ಬೆಂಗಳೂರು ಬೆನ್ನಲ್ಲೇ ಮಂಡ್ಯದಲ್ಲೂ Digital arrest ಬೆಳಕಿಗೆ ಬಂದಿದೆ. ಸೈಬರ್ ಕಳ್ಳರ ಜಾಲಕ್ಕೆ ಸಿಲುಕಿ 50 ಲಕ್ಷ ಕಳೆದುಕೊಂಡ ಬ್ಯಾಂಕ್ ಮ್ಯಾನೇಜರ್. ಬ್ಯಾಂಕ್ ರೀಜನಲ್ ಮ್ಯಾನೇಜರ್ಗೆ ಸೈಬರ್ ವಂಚಕರಿಂದ ವಂಚನೆ ಮಾಡಲಾಗಿದೆ. ಬರೋಬ್ಬರಿ 50 ಲಕ್ಷವನ್ನ ಕಳ್ಕೊಂಡಿದ್ದಾರೆ ಬ್ಯಾಂಕ್ನ ರೀಜನಲ್ ಮ್ಯಾನೇಜರ್. ಮಂಡ್ಯ ಸೆನ್ ಪೊಲೀಸರಿಂದ ಮೂವರು ಆರೋಪಿಗಳನ್ನ ಬಂಧಿಸಲಾಗಿದೆ. ರಾಜಸ್ಥಾನದಲ್ಲಿ ಮೂವರು ಖತರ್ನಾಕ್ ಸೈಬರ್ ಕಳ್ಳರ ಬಂಧನ ಆಗಿದೆ. ಗೋಪಾಲ್ ಬಿಷ್ಣೋಯ್, ಮಹಿಪಾಲ್ ಬಿಷ್ಣೋಯ್, ಜಿತೇಂದ್ರ ಸಿಂಗ್ ಬಂಧಿಸಲಾಗಿದೆ. ಪ್ರಮುಖ ಆರೋಪಿಗಳಿಗಾಗಿ ಶೋಧ ಕಾರ್ಯವನ್ನು ಮುಂದುವರಿಸಲಾಗಿದೆ. ನಕಲಿ ಬ್ಯಾಂಕ್ ಖಾತೆಯನ್ನ ಸೃಷ್ಟಿಸಿ ವಂಚಿಸ್ತಾ ಇದ್ರು ಬಂಧಿತ ಆರೋಪಿಗಳು ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಮಂಡ್ಯ ಸೆನ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಬ್ಯಾಂಕ್ ಮ್ಯಾನೇಜರ್ಗೆ ಇವರು ವಂಚನೆ ಮಾಡಿದ್ದಾರೆ ಅಂತಂದ್ರೆ ಇನ್ನು ಸಾಮಾನ್ಯ ಜನರಿಗೆ ಯಾವ್ಯಾವ ರೀತಿಯಲ್ಲಿ ವಂಚಿಸಬಹುದು ಅನ್ನೋದನ್ನು ಯೋಚಿಸಬೇಕಾಗತ್ತೆ. ಇದು ಮಂಡ್ಯದಲ್ಲಿ ನಡೆದಿರುವಂಥ ಘಟನೆ. ಸೈಬರ್ ಕಳ್ಳರ ಜಾಲಕ್ಕೆ ಸಿಲುಕಿ 50 ಲಕ್ಷವನ್ನ ಕಳ್ಕೊಂಡಿದ್ರು ಬ್ಯಾಂಕ್ ಮ್ಯಾನೇಜರ್. ನೋಡಿ, ಬ್ಯಾಂಕ್ ಮ್ಯಾನೇಜರು ಅಂತಂದ್ರೆ ಸಹಜವಾಗಿ ಅವರಿಗೆ ಈ ಅಕೌಂಟ್ಸ್ಗಳ ಬಗ್ಗೆ ಎಲ್ಲ ಕಂಪ್ಲೀಟ್ ಆದಂಥ ಡೀಟೇಲ್ಸ್ ಇರುತ್ತೆ. ಅವ್ರಿಗೆ ಇವರು ಕನ್ನ ಹಾಕಿದ್ರು ಅಂತ ಅಂದ್ರೆ ಇವ್ರಿಗೆ ಎಷ್ಟು ಚಾಲಾಕಿ ಇದ್ರು ಅನ್ನೋದನ್ನ ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಮನಿ ಲ್ಯಾಂಡ್ರಿಂಗ್, ಬೆದರಿಕೆ ಕರೆ ಆರೋಪದ ನೆಪದಲ್ಲಿ ವಂಚನೆ ಮಾಡಲಾಗಿದೆ. ಸಿಬಿಐ ಆಫೀಸರ್ಸ್ ಸೋಗಿನಲ್ಲಿ ವಿಡಿಯೋ ಕಾಲ್ ಮಾಡಿದ್ರು ವಂಚಕರು. ಹವಾಲಾ ದಂಧೆಯಲ್ಲಿ ಭಾಗಿಯಾಗಿದ್ದೀರಿ ಅಂತ ಬೆದರಿಕೆ ಹಾಕಿದ್ರು. ನಿಮ್ಮಿಂದ ಹಲವರಿಗೆ ಬೆದರಿಕೆ ಕರೆ ಹೋಗಿದೆ ಅಂತ ಬ್ಲ್ಯಾಕ್ ಮೇಲ್ ಮಾಡಿದ್ರು. ನಿಮ್ಮ ಖಾತೆಯಲ್ಲಿರುವ ಹಣ ನಮ್ಮ ಖಾತೆಗೆ ಕಳಿಸಿ ಸಮಸ್ಯೆ ಬಗೆಹರಿಸಿ ಅಂತ ಹೇಳಿದ್ರು. ಸಂಜೆ ಒಳಗಾಗಿ ವಾಪಸ್ ಹಾಕ್ತೀವಿ ಅಂತ ಅಂದಿದ್ರು ವಂಚಕರು. ಹಣ ಕಳಿಸೋವರೆಗೂ ಎಲ್ಲೂ ಕದಲದಂತೆ ವಿಡಿಯೋ ಕಾಲ್ನಲ್ಲಿ ಸೂಚನೆ ಕೊಟ್ಟಿದ್ರು. ಸೈಬರ್ ಕಳ್ಳರ ಗಾಳಕ್ಕೆ ಸಿಲುಕಿ 50 ಲಕ್ಷ ಹಣವನ್ನು ಕಳ್ಕೊಂಡಿದ್ದಾರೆ ಮ್ಯಾನೇಜರ್. ಮಹಿಳೆಯ ದೂರಿನ ಮೇರೆಗೆ ಮಂಡ್ಯ ಸೆನ್ ಪೊಲೀಸರು ಕಾರ್ಯಾಚರಣೆಯನ್ನ ಮಾಡಿದ್ದಾರೆ. ವರ್ಗಾವಣೆಯಾದ ಬ್ಯಾಂಕ್ ಖಾತೆ ಜಾಡು ಹಿಡಿದು ಕಾರ್ಯಾಚರಣೆಯನ್ನ ಮಾಡಿದಾಗ ಈ ವಿಚಾರ ಬಯಲಿಗೆ ಬಂದಿದೆ. ಮಂಡ್ಯ ಸೆನ್ ಪೊಲೀಸರಿಂದ ಮೂವರು ಆರೋಪಿಗಳನ್ನ ಬಂಧಿಸಲಾಗಿದೆ. ರಾಜಸ್ಥಾನದ ಮೂಲದವರು ಇವರು ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಇನ್ನೂ ಪ್ರಮುಖ ಆರೋಪಿಗಳು ಈ ಪ್ರಕರಣದಲ್ಲಿ ಇದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಸಿಗ್ತಾ ಇದೆ. ನೋಡಿ, ಈ ಕಾರಣಕ್ಕಾಗಿ ನಿಮಗೆ ಯಾರಾದರೂ ಕಾಲ್ ಮಾಡಿದ್ರೆ ನಾವು ಆ ಡಿಪಾರ್ಟ್ಮೆಂಟಲ್ಲಿ ಮುಖ್ಯಸ್ಥರಾಗಿದ್ದೀವಿ, ಇನ್ಕಮ್ ಟ್ಯಾಕ್ಸಿಂದ ಕಾಲ್ ಮಾಡ್ತಾ ಇದ್ದೀವಿ, ಇಡಿಯಿಂದ ಕಾಲ್ ಮಾಡ್ತಿದ್ದೀವಿ, ಐಟಿಯಿಂದ ಕಾಲ್ ಮಾಡ್ತಿದ್ದೀವಿ, ನಾವು ಜಡ್ಜು, ನಾವು ಲಾಯರು, ನಾವು ಪೊಲೀಸರು, ನಾವು ಬ್ಯಾಂಕ್ನವರು, ಹೀಗೆ ಯಾರೇ ಕಾಲ್ ಮಾಡಿದ್ರು ಕೂಡ ಅದರಲ್ಲೂ ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಹಳ ಎಚ್ಚರಿಕೆಯನ್ನು ವಹಿಸಿ, ಯಾವುದೇ ಕಾರಣಕ್ಕೂ ಅದು ನಿಜವೋ ಸುಳ್ಳೋ ಅಂತ ತಿಳ್ಕೊಳ್ದೇನೆ ಹಣವನ್ನು ವರ್ಗಾವಣೆ ಮಾಡುವಂಥ ರಿಸ್ಕಿಗೆ ಹೋಗಬೇಡಿ. ಬಹಳ ಎಚ್ಚರಿಕೆಯಿಂದ ಇರಿ. ಇತ್ತೀಚೆಗೆ ಈ ಥರದ ಪ್ರಕರಣಗಳು ಹೆಚ್ಚಾಗಿ ಬೆಳಕಿಗೆ ಬರ್ತಾ ಇದೆ.
ಭವ್ಯ ಅಂತೇಳಿ ರೀಜನಲ್ ಮ್ಯಾನೇಜರ್ಗೆ ಬರೋಡಾ, ಬ್ಯಾಂಕ್ ಆಫ್ ಬರೋಡಾ ಇವರು ಒಂದು ಪ್ರಕರಣವನ್ನು ದಾಖಲಿಸ್ತಾರೆ. ಆ ಪ್ರಕರಣದ ಮುಖ್ಯಾಂಶ ಏನಂತಂತಂದರೆ, ಒಬ್ಬರು ರಾಜೇಶ್ ಮಿಶ್ರಾ ಅಂಥೇಳಿ ಅಂದ್ಕೊಂಡು ಇವರಿಗೆ ಒಂದು ವಾಟ್ಸಪ್ ಕರೆ ಮಾಡ್ತಾರೆ. ಆ ಕರೆಯಲ್ಲಿ ನಾನು ಅಂಧೇರಿ ಪೊಲೀಸ್ ಸ್ಟೇಷನಿಂದ ನಿಮಗೆ ಕರೆ ಮಾಡ್ತಾ ಇದ್ದೇನೆ, ನಿಮ್ಮ ಬ್ಯಾಂಕ್ ನಾನು CBI officer ಅಂತ ಹೇಳಿ ನೀವು ಮನಿ ಲಾಂಡ್ರಿಂಗ್ ಕೇಸ್ನಲ್ಲಿ ಭಾಗಿಯಾಗಿದ್ದೀರಿ, ನಿಮ್ಮ ಮೇಲೆ ಅರೆಸ್ಟ್ ವಾರೆಂಟ್ ಬಂದಿದೆ ಅಂಥೇಳಿ ಅವರ ಮೊಬೈಲಿಗೆ ಒಂದು ನಕಲಿ ಅರೆಸ್ಟ್ ವಾರೆಂಟನ್ನು ಕಳಿಸಿ, ನಿಮ್ಮ ಕೆನರಾ ಬ್ಯಾಂಕ್ ಖಾತೆ ಏನಿದೆ ಆ ಖಾತೆಯಲ್ಲಿ ಸಾಕಷ್ಟು ಹಣ ಇದೆ, ಆ ಖಾತೆಗೆ ಲಿಂಕ್ ಆಗಿರುವ ಒಂದು ಮೊಬೈಲ್ನಿಂದ ಬೇರೆ ಬೇರೆಯವರಿಗೆಲ್ಲ ಬೆದರಿಕೆ ಕರೆ ಹೋಗ್ತಾ ಇದೆ. ಹೀಗಾಗಿ ನೀವು ಈ ಕೇಸ್ನಿಂದ ಬಚಾವ್ ಆಗ್ಬೇಕಂತಂದರೆ ಹಣ ಏನಿದೆ ಅದನ್ನು ಟ್ರಾನ್ಸ್ಫರ್ ಮಾಡಿ ಅದನ್ನು 4 ಗಂಟೆ ಒಳಗಾಗಿ ನಿಮಗೆ ವಾಪಸ್ ನಿಮ್ಮ ಅಕೌಂಟಿಗೆ ಜಮಾ ಮಾಡ್ತೀವಿ ಅಂತ ಹೇಳಿ ಒಂದು ರೀತಿಯಲ್ಲಿ Digital arrest ಮಾಡಿ ಅವರನ್ನು ವಿಡಿಯೋ ಕಾಲ್ ಮುಖಾಂತರ.